ಮಂಗಳೂರಿನಲ್ಲಿ ಸರಣಿ ಕೊಲೆ ಮತ್ತು ಅನಂತರ ಬೆಳವಣಿಗೆಯ ಪರಿಣಾಮ ಕೋಮು ದ್ವೇಷದ ವಾತಾವರಣ ನಿರ್ಮಾಣಗೊಂಡಿದ್ದರಿಂದ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ರಾಜ್ಯದ ಗೃಹ ಸಚಿವ ಡಾ.ಜಿ.ಪರಮೇಶ್ವರ್ ನೇತೃತ್ವದಲ್ಲಿ ಸರ್ವ ಧರ್ಮಗಳ ಪ್ರಮುಖರು, ಸಂಘ ಸಂಸ್ಥೆಗಳ ಪ್ರಮುಖರು, ಶಾಸಕರ ಸಮ್ಮುಖದಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಹಲವು ಪ್ರಮುಖರು ತಮ್ಮ ವಿಚಾರಗಳನ್ನು ಹೇಳಿ ಶಾಂತಿ ಸೌಹಾರ್ದಕ್ಕೆ ಏನೇನು ಆಗಬೇಕೆಂದು ಸಲಹೆಗಳನ್ನು ನೀಡಿದ್ದಾರೆ. ಎಳೆಯ ಮಕ್ಕಳಲ್ಲಿ ವಿಷಬೀಜ ಬಿತ್ತಬೇಡಿ, ದೇವಸ್ಥಾನ, ಮಸೀದಿ, ಚರ್ಚುಗಳಲ್ಲಿ ನಮ್ಮ ಪೂಜಾ ಪದ್ಧತಿಯೇ ಶ್ರೇಷ್ಠ, ನಮ್ಮ ಧರ್ಮವೇ ಶ್ರೇಷ್ಠ, ಉಳಿದದ್ದೆಲ್ಲ ಕನಿಷ್ಠ ಎಂದು ಬೋಧಿಸುವುದು ಮಕ್ಕಳ ಮನಸ್ಸಿನಲ್ಲಿ ಮೂಲಭೂತವಾದ ಬಿತ್ತುತ್ತದೆ. ಎಲ್ಲರ ಮನೆಗಳಲ್ಲಿ, ಎಲ್ಲಾ ಕಡೆಯ ಶಾಲೆಗಳಲ್ಲೂ ಎಲ್ಲಾ ಧರ್ಮಗಳು ಒಂದೇ ಎನ್ನುವ ಸೌಹಾರ್ದ ಭಾವನೆ ಬಿತ್ತಬೇಕು. ಹಾಗಾದಾಗ ಮಾತ್ರ ಶಾಂತಿ ಸಾಮರಸ್ಯ ನೆಲೆಸಬಹುದು ಎಂದು ವಿಶ್ವ ಹಿಂದೂ ಪರಿಷತ್ ಪ್ರಮುಖ ಶಾರದಾ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಎಂಬಿ ಪುರಾಣಿಕ್ ಹೇಳಿದ್ದಾರೆ.
ಹೆಣ್ಣು ಮಕ್ಕಳಿಗೆ ಅಥವಾ ಒಂದು ಧಾರ್ಮಿಕ ಸ್ಥಳಕ್ಕೆ ಒಂದು ವಿಶೇಷವಾದಂಥ ಒಂದು ರಕ್ಷಣೆ ಕೊಡುವಂಥದ್ದು, ಅಲ್ಲಿ ಒಂದು ಚಿಕ್ಕ ಘಟನೆಯಾಗಿ ಅದಕ್ಕಿಂತ 10 ಪಾಲು ವಿಕೃತವಾಗಿ ನ್ಯೂಸ್ ಹೋಗ್ತದೆ ಜನಗಳ ಮನಸ್ಸಿನಲ್ಲಿ. ಹೊರಗೆ ಹೋದಾಗ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ದೊಡ್ಡ ಕೋಮು, ಆ ಏನೋ ಸಾಮರಸ್ಯಕ್ಕೆ ಕೆಲಸ ಮಾಡಿದವನಿಗೆ ಅವನಿಗೆ ಒಬ್ಬ ಕೋಮುವಾದಿ ಈ ಥರ ಎನ್ನತಕ್ಕಂಥ ಒಂದು ಹಣೆಪಟ್ಟಿಯನ್ನು ಕಟ್ಟುವಂಥ ಒಂದು ಪ್ರಯತ್ನ ನಡೀತಾ ಇದೆ. ದಯವಿಟ್ಟು ಇಂಥದ್ದಕ್ಕೆ ಅವಕಾಶ ಮಾಡಿ ಕೊಡಬಾರದು. ನಾನು ಯಾವ ಸಂದರ್ಭದಲ್ಲೇ ಹೇಳ್ತೇನೆ, ನಮ್ಮ ಊರಿನಲ್ಲಿ ಪರಸ್ಪರರನ್ನು ಗೌರವಿಸುವ, ಅವರವರ ವಿಚಾರಗಳಿಗೆ ಅವರವರ ಧಾರ್ಮಿಕತೆಗೆ ಗೌರವವನ್ನು ಕೊಟ್ಟು ಒಟ್ಟಿಗೆ ಬಾಳತಕ್ಕಂತಹ ಒಂದು ವ್ಯವಸ್ಥೆ ನಡೆದಾಗ ಮಾತ್ರ ಸಾಧ್ಯ. ಅದರ ಬದಲಾಗಿ ನನ್ನದೇ ಶ್ರೇಷ್ಠ, ನಾನು ಹೇಳಿದ್ದನ್ನೇ ನಡಿಬೇಕು, ಆ ಥರದ ಒತ್ತಡಗಳು ಬಂದಾಗ.